ಕನಕಪುರ ಪೂರ್ವಿಕರ ಕಾಲದಿಂದ ನಮ್ಮ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಶ್ರದ್ಧಾಭಕ್ತಿಯಿಂದ ಪೂಜಿಸಿಕೊಂಡು ಬರುತ್ತಿರುವ ಶ್ರೀ ಜಡೆಲಿಂಗೇಶ್ವರ ಸ್ವಾಮಿ ದೇವಾಲಯವನ್ನು ಟ್ರಸ್ಟ್ ಹೆಸರಿನಲ್ಲಿ ಕಬಳಿಸಲು ಹೊರಟಿರುವ ವ್ಯಕ್ತಿಗಳಿಗೂ ಗ್ರಾಮಸ್ಥರಿಗೂ ಯಾವುದೇ ರೀತಿಯ ಸಂಬಂಧವಿಲ್ಲ ಎಂದು ಬಿಳಿದಾಳೆ ಗ್ರಾಮಸ್ಥರು ಹಾಗೂ ಮುಖಂಡರು ಆರೋಪಿಸಿದ್ದಾರೆ. ತಾಲ್ಲೂಕಿನ ಬಿಳಿದಾಳೆ ಗ್ರಾಮದಲ್ಲಿರುವ ಶ್ರೀ ಜಡೆಲಿಂಗೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಹೆಸರಿನಲ್ಲಿ ಗ್ರಾಮದ ಸದಾಶಿವ ಹಾಗೂ ಕೆಂಪಯ್ಯ ಎಂಬುವರು ಹೊರಟಿರುವುದನ್ನು ವಿರೋಧಿಸಿ ನಗರದ ರೋಟರಿ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮದ ಮುಖಂಡ ಬಿಳಿದಾಳೆ ಪಾರ್ವತೀಶ್, ಸುತ್ತಮುತ್ತಲಿನ ಹತ್ತಾರು ಗ್ರಾಮದ ಜನ ತಮ್ಮ ಪೂರ್ವಿಕರು ಬಹಳ ಹಿಂದಿನಿಂದಲೂ ಪೂಜಿಸಿಕೊಂಡು ಬರುತ್ತಿದ್ದ ಶ್ರೀ ಜಡೆಲಿಂಗೇಶ್ವರ ದೇವಾಲಯಕ್ಕೆ ತಾವು ಬೆಳೆದ ಬೆಳೆಗಳನ್ನು ಮೊದಲು ಇಲ್ಲಿಗೆ ತಂದು ದೇವರಿಗೆ ತಳಿಗೆ ಮಾಡಿಸಿ ಅರ್ಪಿಸಿದ ನಂತರ ತಮ್ಮ ಮನೆಗಳಿಗೆ ತರುವಂತಹ ವಾಡಿಕೆಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಬಿಳಿದಾಳೆ ಗ್ರಾಮಸ್ಥರು ಹಾಗೂ ಅಕ್ಕ ಪಕ್ಕದ ಹಳ್ಳಿಯ ಜನ ಹಲವು ದಾನಿಗಳ ನೆರವಿನಿಂದ ದೇವಾಲಯದ ಪೂಜೆ, ಪುನಸ್ಕಾರ, ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಾ ಬರುತ್ತಿದ್ದು, ಕೊಳಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನರೇಗಾ ಯೋಜನೆಯಡಿಯಲ್ಲಿ ಗ್ರಾಮದ ಮುಖ್ಯ ರಸ್ತೆಯಿಂದ ದೇವಾಲಯದವರೆಗೆ ಸುಮಾರು 800 ಮೀಟರ್ನಷ್ಟು ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಲಾಗಿದೆ. ಕಳೆದ 2 ವರ್ಷಗಳ ಹಿಂದೆ ಬಿಳಿದಾಳೆ ಗ್ರಾಮದವರಾದ ಹಾಗೂ ಹಾಲಿ ಮೈಸೂರಿನಲ್ಲಿ ವಾಸವಿರುವ ಬಿಜಿ ಸದಾಶಿವ ಹಾಗೂ ಹಾಲಿ ಬೆಂಗಳೂರಿನಲ್ಲಿ ವಾಸವಿರುವ ನಿವೃತ್ತ ಶಿಕ್ಷಣ ಅಧಿಕಾರಿ ಕೆಂಪಯ್ಯ ಎಂಬುವರು ಗ್ರಾಮಸ್ಥರ ಒಪ್ಪಿಗೆಯನ್ನು ಪಡೆದು ದೇವಾಲಯ ಅಭಿವೃದ್ಧಿಗೆ ಮುಂದೆ ಬಂದಿದ್ದರು. ಆದರೆ ಈ ಇಬ್ಬರು ವ್ಯಕ್ತಿಗಳು ಡಿಸೆಂಬರ್ 12, 2022ರಂದು ಬೆಂಗಳೂರಿನ ಕೆಂಗೇರಿ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಶ್ರೀ ಜಡೇಲಿಂಗೇಶ್ವರ ಸೇವಾ ಟ್ರಸ್ಟ್ ಎಂಬ ಹೆಸರಿನಲ್ಲಿ ಟ್ರಸ್ಟ್ ನೋಂದಾಯಿಸಿಕೊಂಡಿರುವುದು ಬೆಳಕಿಗೆ ಬಂದಿದ್ದು, ಈ ಟ್ರಸ್ಟ್ನಲ್ಲಿ ತಮ್ಮ ಕುಟುಂಬದವರನ್ನು ಮಾತ್ರ ಸದಸ್ಯರನ್ನಾಗಿ ಮಾಡಿ ಕೊಂಡು ಟ್ರಸ್ಟ್ನ ಬೈಲಾದಲ್ಲಿ ದೇವಾಲಯದ ಕಟ್ಟಡ ಸೇರಿ ಹುಂಡಿ ಹಣ ಹಾಗೂ ಸಮಸ್ತ ಆಸ್ತಿಯು ಟ್ರಸ್ಟ್ಗೆ ಸೇರಿದ್ದು ಎಂದು ಉಲ್ಲೇಖಿಸಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದರಲ್ಲಿ ಗ್ರಾಮದ ದೇವಾಲಯವನ್ನು ಟ್ರಸ್ಟ್ ಹೆಸರಿನಲ್ಲಿ ವಶಪಡಿಸಿಕೊಳ್ಳುವ ಹುನ್ನಾರ ಅಡಗಿರಬಹುದು ಎಂದು ಅನುಮಾನ ವ್ಯಕ್ತಪಡಿಸಿದರು. ಬಿಳಿದಾಳೆ ಗ್ರಾಮಸ್ಥರು ಹಾಗೂ ಊರಗೌಡರಾದ ನಾಗರಾಜು ಮಾತನಾಡಿ, ಸದಾಶಿವ ಹಾಗೂ ಕೆಂಪಯ್ಯರವರು ನಮ್ಮ ಗ್ರಾಮದ ಪುರಾತನ ದೇವಾಲಯವನ್ನು ಅಭಿವೃದ್ಧಿಪಡಿಸುವುದಾಗಿ ಹೇಳಿ ಗ್ರಾಮಸ್ಥರ ಸಹಕಾರ ಕೋರಿದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಒಪ್ಪಿಗೆ ಸೂಚಿಸಿದ್ದೆವು. ನಮ್ಮ ಗ್ರಾಮದ ಯುವಕ ದಿನೇಶ್ ಸಾಮಾಜಿಕ ಜಾಲತಾಣದಲ್ಲಿ ಈ ದೇವಾಲಯದ ಬಗ್ಗೆ ವಿವರಣೆ ನೀಡುವಾಗ ಇದು ಯಾವುದೇ ಟ್ರಸ್ಟ್ ಹಾಗೂ ಒಬ್ಬ ವ್ಯಕ್ತಿಗೆ ಒಳಪಡದ ದೇವಾಲಯ ಎಂಬ ಮಾಹಿತಿಯನ್ನು ಹಂಚಿಕೊಂಡ ವೇಳೆ ಅವನ ವಿರುದ್ಧ ಕೋಡಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ ಸದಾಶಿವ ರವರು ತಮ್ಮ ಟ್ರಸ್ಟ್ ನೋಂದಾವಣೆ ಪತ್ರಗಳನ್ನು ದೂರಿನಲ್ಲಿ ಲಗತ್ತಿಸಿದ್ದರಿಂದ ಈ ಅಕ್ರಮ ಟ್ರಸ್ಟ್ ರಚನೆ ಬಗ್ಗೆ ನಮಗೆ ತಿಳಿದು ಬಂದಿದ್ದು, ಈ ಟ್ರಸ್ಟ್ಗೂ ನಮ್ಮ ಬಿಳಿದಾಳೆ ಗ್ರಾಮಸ್ಥರಿಗೂ ಸಂಬಂಧವಿಲ್ಲ ಎಂದು ಸ್ಪಷ್ಟಪಡಿಸಿದರು. ಗ್ರಾಮದ ಯುವಕ ಲಂಕೇಶ್ ಮಾತನಾಡಿ, ಸುಮಾರು 500 ವರ್ಷಗಳ ಇತಿಹಾಸವಿರುವ ಶ್ರೀ ಜಡೇಲಿಂಗೇಶ್ವರ ಸ್ವಾಮಿ ದೇವಾಲಯ ಸರ್ಕಾರಿ ಗೋಮಾಳ ಸರ್ವೇನ.
ನಂಬರ್ 32ರ ವ್ಯಾಪ್ತಿಯಲ್ಲಿದ್ದು, ದೇವಾಲಯದ ಸುತ್ತ ಸುಮಾರು 35 ಎಕರೆಯಷ್ಟು ಸರ್ಕಾರಿ ಜಾಗದ ಜೊತೆಗೆ ಸರ್ಕಾರದಿಂದ ಭೂ ಮಂಜೂರಾತಿ ಪಡೆದಿರುವ ಪರಿಶಿಷ್ಟ ಪಂಗಡ ಸೇರಿದಂತೆ ಹಲವು ರೈತರು ಕೃಷಿ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಈ ದೇವಾಲಯದ ಅಭಿವೃದ್ಧಿ ಹೆಸರಿನಲ್ಲಿ ಈ ಜಾಗವನ್ನು ಕಬಳಿಸುವ ಹುನ್ನಾರದಿಂದ ಗ್ರಾಮದ ಯಾವೊಬ್ಬ ವ್ಯಕ್ತಿಯನ್ನು ಟ್ರಸ್ಟ್ನಲ್ಲಿ ಸೇರಿಸದೆ ಹಾಗೂ ಬೆಂಗಳೂರಿನಲ್ಲಿ ಟ್ರಸ್ಟ್ನ್ನು ನೋಂದಾಯಿಸಿರುವುದು ಗಮನಿಸಿದರೆ ಹಲವು ಅನುಮಾನಗಳು ಕಾಣುತ್ತಿದ್ದು, ಸದಾಶಿವರವರು ದೇವಾಲಯದ ಅಭಿವೃದ್ಧಿ ದೃಷ್ಟಿಯಿಂದ ಈ ಟ್ರಸ್ಟ್ ರಚನೆ ಮಾಡಿದ್ದರೆ ಮೊದಲು ಇದನ್ನು ರದ್ದುಪಡಿಸಿ ಬಿಳಿದಾಳೆ ಹಾಗೂ ಸುತ್ತಲಿನ ಗ್ರಾಮಸ್ಥರನ್ನು ಒಳಗೊಂಡು ಅವರ ಅಧ್ಯಕ್ಷತೆಯಲ್ಲೇ ಹೊಸ ಟ್ರಸ್ಟನ್ನು ರಚನೆ ಮಾಡಿದರೆ ಗ್ರಾಮದ ಎಲ್ಲರೂ ಒಗ್ಗಟ್ಟಿನಿಂದ ಅವರಿಗೆ ಸಹಕಾರ ನೀಡುತ್ತೇವೆ. ಇಲ್ಲದಿದ್ದರೆ ಅವರಿಗೆ ಯಾವುದೇ ಕಾರಣಕ್ಕೂ ದೇವಾಲಯದ ಅಭಿವೃದ್ಧಿಗೆ ಅವಕಾಶವನ್ನು ನೀಡುವುದಿಲ್ಲ ಎಂದರು. ಗ್ರಾಮಸ್ಥರಾದ ಪ್ರವೀಣ್, ವಿಜಯ್ ಕುಮಾರ್ ಸೇರಿದಂತೆ ಬಿಳಿದಾಳೆ ಹಾಗೂ ಸುತ್ತಲಿನ ಗ್ರಾಮಸ್ಥರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಯಾರಿಗೂ ಸಹ ಈ ತರ ಟ್ರಸ್ಟ್ ರಚನೆ ಆಗಿರೋದಾಗ್ಲಿ, ಗ್ರಾಮಸ್ಥರ ಒಂದು ಅನುಮೋದನೆ ಆಗಲಿ, ಅನುಮತಿ ಆಗಲಿ, ಮಾಹಿತಿ ಆಗಲಿ ಯಾವುದೇ ಇಲ್ಲದೆ ರಹಸ್ಯವಾಗಿ ಇದನ್ನ ಟ್ರಸ್ಟ್ ರಿಜಿಸ್ಟರ್ ಮಾಡ್ಕೋತಾರೆ. ನಿಮ್ಗೆ ಆ ಡಾಕ್ಯುಮೆಂಟ್ ಅನ್ನ ಕೊಟ್ಟಿದೆ. ಜಡೇಲಿಂಗೇಶ್ವರ ಸ್ವಾಮಿ ಟೆಂಪಲ್ ಸೇವಾ ಟ್ರಸ್ಟ್ ಅಂತ ಹೇಳಿ ಇವರು 22ನೇ ಇಸ್ವಿ ಡಿಸೆಂಬರ್ನಲ್ಲಿ ಟ್ರಸ್ಟ್ ರಿಜಿಸ್ಟರ್ ಮಾಡ್ಕೋತಾರೆ.
ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.